ಸಿದ್ದರಾಮಯ್ಯನವರು ಕೊಡಗರು ದನದ ಮಾಂಸ ತಿಂತಾರೆ ಅಂತ ಹೇಳಿಕೆ ಕೊಟ್ಟುಬಿಟ್ಟಿದ್ದಾರೆ. ನಾನು ಕೂಡ ಕೊಡಗಿನಲ್ಲಿ ಪಾರ್ಲಿಮೆಂಟ್ ಮೆಂಬರಾಗಿ 5 ವರ್ಷ ಅಲ್ಲಿ ಕಳೆದವನು. ಮತ್ತು ಇವತ್ತಿಗೂ ಕೊಡವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಕೊಡವರ ಸಂಸ್ಕೃತಿ, ಅವರ ಭಾಷೆ, ನಡವಳಿಕೆಗಳು, ಪರಂಪರೆ, ಅವರ ಆಹಾರ ಪದ್ಧತಿ ಎಲ್ಲ ಗೊತ್ತಿರುವಂಥವ್ರು. ಆದರೆ ಸಿದ್ದರಾಮಯ್ಯನವರು ಕೊಡವರನ್ನು ಗೋಮಾಂಸಾಹಾರಿಗಳು ಅಂತ ಹೇಳಿರ್ತಕ್ಕಂಥದ್ದು ಸರಿಯಲ್ಲ. ಯಾಕೋ ಸಿದ್ದರಾಮಯ್ಯನವರು ಅವರ ಭಾಷಣಗಳು ಈಗ ಮೊನ್ನೆ ಮೈಸೂರಿಂದ ಶುರುವಾಗಿದ್ದು, ದಲಿತರಲ್ಲಿ ಬಲಗೈನವ್ರು ಯಾರು ಓಟೆ ಕೊಡಲಿಲ್ಲ ನನಗೆ ಅಂದ್ಬಿಟ್ರು. ಈಗ ನೋಡಿದ್ರೆ ಕೊಡವರು ಗೋಮಾಂಸ ಭಕ್ಷಕರು ಅಂದ್ಬಿಟ್ರು. ಇಂಥ ಹೇಳಿಕೆಗಳು ಕಾಂಗ್ರೆಸ್ಗೆ ಹೊಡೆತ ಕೊಡ್ತಾ ಹೊರಟ್ಬಿಡ್ತವೆ. ಬಹುಶಃ ಸಿದ್ದರಾಮಯ್ಯನವ್ರೇನಾದ್ರೂ ಇನ್ನರ್ ಏನಾದರೂ ಮನಸ್ಸೊಳಗೆ ಏನೋ ಇಟ್ಕೊಂಡು ಇವೆಲ್ಲ ಹೇಳ್ತಾ ಇದ್ದಾರಾ? ನಾನಿದ್ದರೆ ಕಾಂಗ್ರೆಸ್, ಇಲ್ಲದೇವ್ರೆ ಬೇಡ ಅನ್ನೋ ಥರಕ್ಕೆ ಏನಾದ್ರು ಹೊಂಟ್ಬಿಟ್ಟವ್ರ? ಸ್ವಲ್ಪ ಕಾಂಗ್ರೆಸ್ಸಿಗರು ಇದನ್ನು ಅರ್ಥ ಮಾಡ್ಕೋಬೇಕು. ಸಿದ್ದರಾಮಯ್ಯನವ್ರ ಪರವಾಗಿ ಕೆಲವರು ಕಾಂಗ್ರೆಸ್ನವರು ಉತ್ತರ ಕೊಡ್ತಾ ಇದ್ರೆ ಅಲ್ಲ, ನೀವೆಲ್ಲ ಉತ್ತರ ಕೊಡಬೇಕಾಗಿರೋರು, ಸಿದ್ದರಾಮಯ್ಯ ಉತ್ತರ ಕೊಡಬೇಕು. ಇದಕ್ಕೆಲ್ಲ ಬೆಲೆ ತೆತ್ತವ್ರು ಯಾರು? ಹಾಗಾಗಿ ಸಿದ್ದರಾಮಯ್ಯನವರು ಬಿಡಬೇಕಂತ ತಮ್ಮ ಟೇಂಕಾರ ದುರಹಂಕಾರದ ಮಾತುಗಳು ಯಾರ್ಯಾರನ್ನೋ ಬಲಿ ತೊಗೊಂಬಿಡ್ತವೆ ಇದು. ಹಾಗಾಗಿ ಕೊಡವರು ಗೋಮಾಂಸ ಭಕ್ಷಕರು ಅಂತಕ್ಕಂಥ ಮಾತನ್ನು ವಾಪಸ್ ತಗೋಬೇಕು ನೀವು.